ನೀವು ಕುತ್ಕೊಳ್ರಿ ಸರ್, ನೀವು ಕುತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ
ಹೆಣ್ಣು ಮಕ್ಕಳು ಬಹಳ ಹರಾಜಾದಾಗ ಆ ಹೆಣ್ಣು ಮಕ್ಕಳು ಬಹಳ ಕಾಪಾಡೋದು ಯಾರು?
ಅಧ್ಯಕ್ಷ, ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ಅಧ್ಯಕ್ಷ, ದಯಮಾಡಿ ನನ್ಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ ನನ್ಗೆ ಹಕ್ಕಿದೆ.
ಸ್ವಾಮಿ, SIT ಸಪರೇಟ್ ಅವ್ರ ಅವಕಾಶ ಕೊಡಿ.
ರೇ ಕುತ್ಕೊಂಡ್ರೆ ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ
ನಾರಾಯಣ ಸ್ವಾಮಿ ನೀವು ಕುತ್ಕೊಳ್ರಿ, 2 ನಿಮಿಷ ಅವ್ರು ಮಾತಾಡಿ ಹೇಳಿ.
ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನ್ಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಅಲ್ಲ, ಪನ್ನಣ್ಣವ್ರ ಅಡ್ವೊಕೇಟ್ ಪನ್ನಣ್ಣರ
ರಿಜ್ವಾನ್ ಶಾಸಕ ರಿಜ್ವಾನ್. ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ನಾರಾಯಣ ಸ್ವಾಮಿ ಅವರು
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷೆ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೆ ಹಾಕಿ, ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದ್ 2 ನಿಮಿಷ. ನಾನು ವಹಿಸ್ಕೊಳಕ್ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಿಲ್ಲ. ನನ್ನ ಮೇಲೆ ಕಳೆದ 25 ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, 40 ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು DG ಆಫೀಸ್ನಲ್ಲಿ DG ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದ್ರೆ ಅವ್ನು DG ಆಗಕ್ ನಾಲಾಯಕೇನ್ರಿ? Unfit the DG.
ಅಲ್ಲಲ್ಲ
ಇಲ್ಲಿ ಯಾಕೆ ಕೊಡ್ತಾರೆ
I am
ಅಲ್ಲಲ್ಲ
ಅವ್ನ ಕಂಪ್ಲೇಂಟ್ ಅನ್ನ?
sorry ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ಅಧ್ಯಕ್ಷರೇ, ಇವರು
ನಾನು ಶಾಸಕ ರೇ,
ಅಲ್ಲ, ಅದು
ಅವ್ರ IPS ಮಾಡಿ
ಈ ಜನ ಇಲ್ಲಿ ಯಾಕೆ
ಅದು ಅದು
ಹಾಕಿದ್ದಾರೆ ಅವರು.
ಕೊಡ್ತಾರೇನ್ರಿ?
ಅಧ್ಯಕ್ಷರೇ,
ಬೇರೆ
ಎಷ್ಟು ನಾವು ಮಾಡ್ಬಿಟ್ರೆ
ಅವ್ರು
ತನಿಖೆ ನಡೀತಾ ಇದೆ,
ಈ
IPS ಮಾಡಿ
ಅದು
ಪಾಪದ ಕೆಲಸ
ಸರ್ಕಾರ ಅಧಿಕಾರ ಮಾಡಿದ್ದಾರೆ.
ಬೇರೆ ತನಿಖೆ ನಡೀತಾ ಇದೆ.
DG.
ಅಲ್ಲ, ಅಲ್ಲೇ.